ಶುಭೋದಯ ಪ್ರಜಾಪ್ರಭುಗಳೇ, ನಾನು ವಿಜಯಕುಮಾರ್ ಲಕ್ಷ್ಮೀಪುರ, Prajaprabhu ಚಾನಲ್ಗೆ ಸ್ವಾಗತ. ಈ ದಿನನಿತ್ಯ ಜೀವನದಲ್ಲಿ ಪ್ರತಿಯೊಬ್ಬರೂ ಕೂಡ ಕೆಲವು ವಿಷಯಗಳನ್ನು ನಾವು ಅರ್ಥಕೋಬೇಕು. ಒಂದು, ನಾವು ಎಷ್ಟೇ ವಿದ್ಯಾವಂತರಾಗಿರಲಿ, ಎಷ್ಟೇ ಬುದ್ಧಿವಂತರಾಗಿರಲಿ, ಮಧ್ಯಮ ಮಾರ್ಗನ ಅನುಸರಿಸ್ಬೇಕು. ಮಧ್ಯಮ ಅಂದರೆ ತುಂಬ ಮೃದುತ್ವ ಇದ್ದರೆ, ಸಾಫ್ಟಾಗಿ ಇದ್ಬಿಟ್ರೆ ಅವನ್ನ ಮೂಲೆ ಗುಂಪು ಮಾಡಿಬಿಡ್ತಾರೆ. ವಿದ್ಯೆ ಇರಲಿ, ಜ್ಞಾನ ಇರಲಿ, ಅವನ್ನೇನು ಯಾರು ಮಾನ್ಯತೆ ಕೊಡಲ್ಲ. ಹಾಗನ್ಬಿಟ್ಟು ತೀರಾ ಉಗ್ರವಾಗಿ, ತೀರಾ ಅರಗೆಂಟಾಗಿ ತುಂಬ ಇದರಲ್ಲಿ ಇದ್ರೂ ಕಷ್ಟ. ಯಾಕೆಂದರೆ ಅವರು ಶತ್ರುಗಳನ್ನ ಹುಟ್ಟಾಕೊಂಡ್ಬಿಡ್ತಾರೆ. ಇವೆರಡರ ಮಧ್ಯಮ ಮಾರ್ಗನ ನಾವು ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ನಮ್ಮ ದಿನನಿತ್ಯದ ಜೀವನ ತುಂಬ ಸುಗಮ ಸಾಗುತ್ತೆ. ಇದು ಎಲ್ಲದಕ್ಕೂ ಅನ್ವಯ ಆಗುತ್ತೆ. ಅದು ಆಹಾರ, ವಿಹಾರ, ನಮ್ಮ ವ್ಯವಹಾರ, ಪ್ರತಿಯೊಂದರಲ್ಲೂ ಯಾವುದು ಅತಿ ಆಗಬಾರ್ದು, ಯಾವುದು ಮಿತಿ ಮೀರಬಾರ್ದು. ಸೊ ಆ ರೀತಿ ಜೀವನ ನಡೆದ್ರೆ ನೆಮ್ಮದಿ ಆಗುತ್ತೆ. ಪ್ರತಿದಿನ ಒಂದು ಶುಭೋದಯ ಹೇಳ್ತಾ ಇರ್ತೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.